ಈ ಬ್ಯೂಟಿಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೀವು ತಿಳ್ಕೊಳ್ಳೋದಾರೆ, ಇದು ಬಂದ್ಬಿಟ್ಟು ಫುಲ್ಲಿ ಕಸ್ಟಮೈಸ್ಡ್ ಸ್ಪಾಯ್ಲರ್ ಇದು. ಈಗ 18 ಟೈಪ್ಸ್ ಆಫ್ ಬ್ಯಾಂಗರ್ ಇದೆ. 18. ಇಂದು ನವೆಂಬರ್ 1. ವರ್ಷ ಪೂರ್ತಿ ಕನ್ನಡ ಮರ್ತಿದ್ರು ಇವತ್ತು ನಂಬರ್ 1 ಕನ್ನಡಿಗ ಅಂತ ಹೇಳ್ಕೊಂಡು ಸ್ಟೋರಿ ಹಾಕೊಳ್ಳೋರ್ಗು, ಕನ್ನಡ ನಮ್ಮ ತಾಯ್ನಾಡು ಭಾಷೆ ಅಂತ ಕನ್ನಡ ಕಾಪಾಡ್ಕೊಂಡು ಬಂದಿರೋಂಥ ಕನ್ನಡ ಕಂದ ಮಗಳಿಗೂ, ಕನ್ನಡ ಇಷ್ಟ ಅಂತ ಕಲ್ತವ್ರಿಗೂ, ಕನ್ನಡ ಕಲಿದಿದ್ರೆ ಬೆಂಗಳೂರ ಕಷ್ಟ ಅಂತ ಕಲ್ತವ್ರಿಗೂ, ಎಷ್ಟೇ ಹೋಗಿದ್ರು ಮಾನ ಮರ್ಯಾದೆ ಇಲ್ದೇ ಇರೋ ಥರ ಕನ್ನಡ ಕಲಿದಲೇ ಇರೋ ಗುಜರಿ ಪೀಸ್ಗಳಿಗೂ, ಈ ನನ್ನ ವಿಡಿಯೋ ನೋಡ್ತಿರುವಂಥ ನನ್ನೆಲ್ಲ ಕನ್ನಡ ಜನತೆಗಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋಂಥ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ತಲುಪೋದು ನಿಮಗೆ ನಾಳೆನಾದ್ರೂ ಕೂಡ ನಾನು ನಿಮ್ಗೆ ಏನು ಹೇಳ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಇಷ್ಟಪಡ್ತೀನಿ ಅಂದರೆ, ನಾವು ಯಾವತ್ತು ನಂಬರ್ 1 ಕನ್ನಡಿಗರಾಗಿರ್ಬಾರ್ದು, ನಂಬರ್ 1 ಕನ್ನಡಿಗರಾಗಿರ್ಬೇಕು. ಆವಾಗಲೇ ನಾವು ಬಂದ್ಬಿಟ್ಟು ನಮ್ಮ ಕನ್ನಡ ಭಾಷೆನ ಮೇಲೆ ಎತ್ತಿಡೋಕ್ಕಾಗುತ್ತೆ. Welcome back to another video. ಇವತ್ತು ಬಂದ್ಬಿಟ್ಟು ನಮ್ಮ ಹತ್ರ ಇಂಡಿಯಾದಲ್ಲಿ ಒನ್ ಆಫ್ ಒನ್ ಸ್ಪೆಕ್ ಇರೋಂಥ ಸಿಯಾಜ್ ಇದೆ. ಈ ಸಿಯಾಜ್ ಏನಂದ್ರೆ ಈ ಇಂಡಿಯಾದಲ್ಲಿ ಬಂದ್ಬಿಟ್ಟು ಬ್ಯಾಂಗರ್ ಕಿಟ್ ಹೊಂದಿರೋದು ಇದೊಂದೇ ಗಾಡಿ. ಯಾವ ಗಾಡಿ ಅಂತ ನೀವು ಇಷ್ಟೊಂದು ತಲೆ ಕೆಡ್ಸ್ಕೊಂಡು ನೋಡಿದರೆ check out this beauty guys. So ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಈ ಬ್ಯೂಟಿನ, ಈ ಬ್ಯೂಟಿಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೀವು ತಿಳ್ಕೊಳ್ಳೋದಾರೆ, ಇಲ್ಲಿ ನೀವೇನು ನೋಡ್ತೀರಾ, ಇದು ಬಂದ್ಬಿಟ್ಟು ಅಮೋಟ್ರೈಸ್ ಬಾಡಿ ಕಿಟ್ ಹಾಕ್ಸಿದ್ರೆ ವಿತ್ ಸ್ಪ್ಲಿಟರ್ಸ್ ಇದೆ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಕಸ್ಟಮೈಸ್ಡ್ ಹೆಡ್ ಲ್ಯಾಂಪ್ಸ್ ಇದೆ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಬಾನೆಟ್ ಏನಿದೆ ಇದು ಫುಲ್ಲಿ ಮಾಡಿಫೈಡ್ ಬಾನೆಟ್. ಯಾಕಂದ್ರೆ ಇದು ಬಂದ್ಬಿಟ್ಟು ಬಾನೆಟ್ ಮತ್ತೆ ಫೆಂಡರ್ ಏನಿದೆ ಇದು ಬಂದ್ಬಿಟ್ಟು ಸ್ಕೂಪ್ ಮಾಡಿ ಫೋರ್ಜಿಂದ ಡ್ಯಾಂಪಿಂಗ್ ಮಾಡಿದ್ದಾರೆ. ಮತ್ತೆ ಇದು ನಿಮಗೆ ಲುಕ್ ವೈಸ್ ಅಲ್ಲಿ ಕೂಡ ತುಂಬಾ ಅಲ್ಟಿಯಾಗಿ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೀವೇನು ನೋಡ್ತೀರಾ, ಈ ವೀಲ್ ಬಂದ್ಬಿಟ್ಟು GTR pro wheels ಬರುತ್ತೆ. ಇದು ಬಂದ್ಬಿಟ್ಟು 16 ಇಂಚ್ ಅಲಾಯ್ಸ್ ಬರುತ್ತೆ. ಇವರು ಇಲ್ಲಿ ನಿಮಗೆ ಬೋಲ್ಟ್ ಪ್ರೊಟೆಕ್ಟರ್ ಕೂಡ ಹಾಕ್ಸಿದ್ದಾರೆ ಇಲ್ಲಿ. ಮತ್ತೆ ಲುಕ್ ವೈಸ್ ಅಲ್ಲಿ ಮಾತ್ರ ಕ್ಲಾಸಿ ಆಗಿದೆ ಈ ಗಾಡಿ ಬಂದ್ಬಿಟ್ಟು. ಅಂಡ್ ನೀವಿಲ್ಲಿ ನೋಡ್ತೀರಾ, ಇದು ಬಂದ್ಬಿಟ್ಟು ಮಿರರ್ ಕ್ಯಾಪ್ ಪ್ರೊಟೆಕ್ಟ್ ಹಾಕ್ಸಿದ್ದಾರೆ. ಅಂದ್ರೆ ಇದು ಬಂದ್ಬಿಟ್ಟು ಕಸ್ಟಮೈಸ್ಡ್ ಮಿರರ್ ಪ್ರೊಟೆಕ್ಟರ್ ಬರುತ್ತೆ. ಇಲ್ಲಿ ನೀವು ನೋಡೋ ತರ ಇದು ಬಂದ್ಬಿಟ್ಟು ಅಮೋಟ್ರೈಸ್ ಸ್ಕರ್ಟಿಂಗ್ಸ್ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಬಾಡಿ ಕಿಟ್ ಬಂದ್ಬಿಟ್ಟು ಡಿಫ್ಯೂಸರ್ ಚೇಂಜ್ ಇದೆ. ಮತ್ತೆ ಇದೇನಂದ್ರೆ ಇದು ಅಮೋಟ್ರೈಸ್ ಬಾಡಿ ಕಿಟ್ ಬರುತ್ತೆ ವಿತ್ ಕಸ್ಟಮೈಸ್ಡ್ ಡಿಫ್ಯೂಸರ್ ಹಾಕ್ಸಿದ್ದಾರೆ. ಅಂಡ್ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಫುಲ್ಲಿ ಕಸ್ಟಮೈಸ್ಡ್ ಸ್ಪಾಯ್ಲರ್ ಇದು. ಈಗ ಈ ತರ ಸ್ಪಾಯ್ಲರ್ ನೀವು ಯಾವ ಗಾಡಿಯಲ್ಲಿ ನೋಡಿದ್ರೆ ಚಾನ್ಸೇ ಇಲ್ಲ, ಆ ತರ ಸ್ಪಾಯ್ಲರ್ ಹಾಕ್ಸಿದ್ದಾರೆ. ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ. ಅದರಲ್ಲೂ dual system full system exhaust ಜೊತೆಗೆ ಆಕ್ರಪೋವಿಕ್ ಟಿಪ್ ಹಾಕ್ಸಿದ್ದಾರೆ. ಡ್ಯುಯಲ್ ಟಿಪ್ ಬರುತ್ತೆ ಇದ್ರಲ್ಲಿ ಬಂದ್ಬಿಟ್ಟು. ಮತ್ತೆ ಇವಾಗ ಬಂದ್ಬಿಟ್ಟು ಅಂಡರ್ the ಹುಡಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಬರೋಣ ಬನ್ನಿ.
ಈ ಇಂಜಿನ್ ನೋಡೋದಾದ್ರೆ ಈ ಇಂಜಿನ್ ಬಂದ್ಬಿಟ್ಟು 1.5 litre K15 smart hybrid petrol engine ಇದೆ. 4 cylinder 60 valve engine ಬಂದ್ಬಿಟ್ಟಿದು.
ಆಯಿತು, ಆಮೇಲೆ.
ಇದರ ಬಂದ್ಬಿಟ್ಟು ಸ್ಟೇಜ್ 1+ ಟ್ಯೂನಿಂಗ್ ಆಗಿದೆ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ರಾಜ್ ಮ್ಯಾನಿಫೋಲ್ಡ್ ಫುಲ್ಲಿ ಎಕ್ಸಾಸ್ಟ್ ಇದೆ. ಮತ್ತೆ ಇಲ್ಲಿ ನೀವು ನೋಡ್ತಿರೋದು K&N air intake change ಆಗಿದೆ. ಈ K&N air intake ಏನಕ್ಕೆ ಸ್ಪೆಷಲ್ ಅಂದರೆ ಇದರ ಬಂದ್ಬಿಟ್ಟು ಡೈರೆಕ್ಟಾಗಿ ಇಂಜಿನಿಂದನೇ ಕೊಡ್ಸಿದ್ದಾರೆ, ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು. ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು RPM cut limit change ಮಾಡ್ತಿದ್ದಾರೆ. ಈ RPM cut limit ಏನಕ್ಕೆ ಚೇಂಜ್ ಮಾಡ್ತಿದ್ದಾರೆ ಅಂದರೆ ಇದು RPM cut limit change ಮಾಡಿಸಾದ್ಮೇಲೆ ಇದರಲ್ಲಿ ನಿಮ್ಗೆ ಬಂದ್ಬಿಟ್ಟು ಟಾರ್ಕ್ ಮತ್ತು ಹಾರ್ಸ್ ಪವರ್ ಎರಡೂ ಕೂಡ ಹೈವೇ ಸಿಗುತ್ತೆ, ಅಂದರೆ ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ ನಿಮಗೆ. ಮತ್ತು ಓಡ್ಸೋಕೆ ಥ್ರಿಲ್ ಕೂಡ ಇರುತ್ತೆ. ಮತ್ತು ಈ ಇಂಜಿನ್ ಏನಿದೆ ಇದು ಬಂದ್ಬಿಟ್ಟು 18 ಟೈಪ್ಸ್ ಆಫ್ ಬ್ಯಾಂಗರ್ ಇದೆ. ಈ 18 ಟೈಪ್ಸ್ ಆಫ್ ಬ್ಯಾಂಗರ್ ಯಾವ್ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ, ಈ ಗಾಡಿ ಬಂದ್ಬಿಟ್ಟು ಇವಾಗ ಬ್ಯಾಂಗರ್ ಬಗ್ಗೆ ತಿಳ್ಕೊಳ್ಳೋಣ, ಯಾವ ಥರ ಈ ಬೀಸ್ಟ್ ಬ್ಯಾಂಗರ್ ಇದೆ ಅಂತ. ಈ ಕಾರ್ನ ಬ್ಯಾಂಗರ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ಬಂದ್ಬಿಟ್ಟು ಈ ಕಾರ್ನ ರೈಡ್ ಎಕ್ಸ್ಪೀರಿಯನ್ಸ್ ಮಾಡ್ಕೊಬರೋಣ ಬನ್ನಿ. ಈ ರೈಡ್ ಎಕ್ಸ್ಪೀರಿಯನ್ಸ್ ಜೊತೆ ಆದಮೇಲೆ ನಿಮ್ಗೆ ಬ್ಯಾಂಗರ್ ತೋರಿಸ್ತೀನಿ
तो चलिए शुरू करते हैं।
ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ. ಹೇಳೋಕೆ ಮಾತೇ ಇಲ್ಲ, ನಿಮಗೆ ಅರ್ಥ ಆಗ್ತಿರತ್ತೆ ಅನ್ಸುತ್ತೆ ಯಾವ ರೀತಿ ಐತೆ ಪರ್ಫಾರ್ಮೆನ್ಸ್ ಅಂತ. ಅಂಡ್ ಇಲ್ಲಿ ನೀವೇನು ನೋಡ್ತೀರಾ, ಇದು ಬಂದ್ಬಿಟ್ಟು JW10 CC Banger ECU ಬರುತ್ತೆ ಇದರಲ್ಲಿ. ಇವಾಗ ಬಂದ್ಬಿಟ್ಟು ಈ ಗಾಡಿ ಬ್ಯಾಂಗರ್ ಕಿಟ್ ಸೌಂಡ್ ಕೇಳಿಸ್ಕೊಂಡು ಕೇಳಿಸ್ಕೊಂಡಲ್ಲ ಗುರು ಯಾವ ರೀತಿ ಸೌಂಡ್ ಐತೆ ಅಂತ. ಈ ಕಾರ ಬಂದ್ಬಿಟ್ಟು ನಾನು ನಿಮಗೆ 8K ambience light ಬಂದ್ಬಿಟ್ಟು ಬೀಟ್ಸ್ ತಕ್ಕಂಗೆ ವರ್ಕ್ ಆಗುತ್ತೆ ಅಂತ ಹೇಳಿದಲ್ವಾ, ಇವಾಗ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಸ್ಟಾರ್ಟ್ ನೋಡಿ, ಈ ಬೀಟ್ ಏನಿದೆ ಅದೇ ರೀತಿ ಇದು ಪ್ಲೇ ಆಗ್ತಿರುತ್ತೆ. ಜಸ್ಟ್ ಫ್ರಂಟ್ ಮಾತ್ರ ಅಲ್ಲ, ನಿಮಗೆ ಬ್ಯಾಕ್ ಸೈಡ್ ಕೂಡ ಆಂಬಿಯನ್ಸ್ ಲೈಟ್ ಇದೆ. ಆ್ಯಂಡ್ ಈ ಕಾರ ಬಂದ್ಬಿಟ್ಟು ಗೆಸ್ಟ್ ಕೂಡ ಇದ್ದಾರೆ ನೋಡಿ, ಇಲ್ಲಿ ತುಂಬ ಜನ ಗೆಸ್ಟು. ಇವರೆಲ್ಲ ಬಂದ್ಬಿಟ್ಟು ನೆವರ್ ಅಫ್ರೇಡ್ ಗೆಸ್ಟ್ ಇವರು. ಎಷ್ಟೇ ಸ್ಪೀಡಾಗಿ ಹೋದರೂ ಏನೋ ಎದುರುಕೊಳ್ಳಲ್ಲ ಇವರು, ಅಂತ ಗೆಸ್ಟ್ ಇವರು.
ನೀವು ಅಬ್ಸರ್ವ್ ಮಾಡ್ತಿದ್ದೀರ ಅನ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಿಮ್ಗೆ ಬೀಟ್ ತಕ್ಕಂಗೆ ಆಂಬಿಯನ್ಸ್ ಲೈಟ್ ಕೂಡ ಚೇಂಜ್ ಆಗ್ತಿದೆ ನೋಡಿ.
ಕಣ್ಣನ್ನು ಮುಚ್ಚಲೆ ಈಗಲೂ ಕತ್ತಲೆ, ನೀನುಟ್ಟ ಬಟ್ಟೆಯೊಳಗೆ ಕತ್ತಲೆ.
ಕ್ರೇಜಿ ಫ್ಯೂಚರ್ ಮಾತ್ರ ಸಖತ್ತಾಗಿದೆ ಮಾತ್ರ. ಈ ಸೆಟಪ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇಷ್ಟೊತ್ತವರೆಗೂ ರೈಡ್ ಆಯಿತು, ಗಾಡಿ ಡೀಟೇಲ್ಸ್ ಆಯಿತು. ಇವಾಗ ಬಂದ್ಬಿಟ್ಟು ನೀವೆಲ್ಲ ವೆಯ್ಟ್ ಮಾಡ್ತೀರಲ್ವಾ, ಇವಾಗ ಬಂದ್ಬಿಟ್ಟು ಬ್ಯಾಂಗರ್ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಬ್ಯಾಂಗರ್ ಯಾವ ರೀತಿ ಇದೆ ಈ ಕಾರಲ್ಲಿ ಅಂತ ಅಂದ್ಬಿಟ್ಟು. ಸ್ಟಾರ್ಟ್. 47 ಆಯ್ತಲ್ವಾ, ಇವಾಗ ಬಂದ್ಬಿಟ್ಟು ಸೆಕೆಂಡ್ ಟ್ಯೂನ್ ತೋರಿಸ್ತೀನಿ ನೋಡಿ. ಸ್ಟಾರ್ಟ್. ಟ್ಯೂನ್ ನೋಡಿ ಇವಾಗ ಸ್ಟಾರ್ಟ್. ಇವಾಗ ಬಂದ್ಬಿಟ್ಟು ಮ್ಯೂಸಿಕಲ್ ಬ್ಯಾಂಗರ್ ಥರ. ಇವಾಗ ಫಸ್ಟ್ ಬಂದ್ಬಿಟ್ಟು slow musical banger start. Last tune fast banger kit. ಇದರ ಇನ್ನೂ ಟ್ಯೂನ್ಸ್ ಇದೆ, ನಾನು ನಿಮ್ಗೆ ಜಾಸ್ತಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಪಬ್ಲಿಕ್ಕಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವಾಗ ಬಂದ್ಬಿಟ್ಟು last tune fast banger kit start.
ಯಪ್ಪ ದೇವ್ರೆ, ಕೇಳಿಸ್ಕೊಂಡಲ್ಲ ಗುರು, ಸಿಯಾಜ್ ಈ ಥರನು. ಯಪ್ಪ ದೇವ್ರೆ, ಸೈಕಾಗೈತೆ ಮಾತ್ರ ಸೌಂಡು. ನಾನಂತೂ ಕೇಳಿ ಕಳೆದೋದೆ ಮಾತ್ರ. ಸೊ ನೋಡಿರ ಫ್ರೆಂಡ್ಸ್ ಇಷ್ಟೊತ್ತವರೆಗೂ ಈ ವಿಡಿಯೋನ. ನಾನು ಇವತ್ತು ನಿಮಗೆ ಈ ವಿಡಿಯೋದ ಬಂದ್ಬಿಟ್ಟು ಈ one and only spec fully modified Beast ನ ರಿವ್ಯೂ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ಫುಲ್ಲಿ ಮಾಡಿಫೈಡ್ ಬೀಸ್ಟ್ ನೋಡಿ ಏನನ್ಸ್ತಾರೆ ಅನ್ನೋ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮಗೆ ನೆಕ್ಸ್ಟ್ ಯಾವ ಗಾಡಿ ರಿವ್ಯೂ ಬೇಕು ಅನ್ನೋ ಕಮೆಂಟ್ ಸೆಕ್ಷನ್ ತಿಳಿಸಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋ ಸಿಗೋಣ. Okay friends, let it bye.